Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಒಂದು ಲೈಕ್ ಕೊಡದೆ ನೋಡ್ತೀರಿ, ಪ್ಲೀಸ್ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋಗೊಂದು ಲೈಕ್ನ ಕೊಡೋದನ್ನು ತಪ್ಪದೆ ಮರಿಬೇಡಿ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ದೇವ್ಯಾನಿಯವರು ಅಪೇಕ್ಷೆನ ಏನಾದರೂ ಮಾಡಿ ಅಜಿತ್ನ ಮತ್ತು ಭೂಮಿ ಇರೋ ಜಾಗಕ್ಕೆ ಅಲ್ಲಿ ಕಳ್ಸೋಕ್ಕೆ ಪ್ಲ್ಯಾನ್ ಮಾಡ್ತಿರ್ತಾಳೆ. ಅಲ್ಲ ಅಪೇಕ್ಷಾ, ನಿಮ್ಮ ಅಮ್ಮ ನೋಡಿದ್ರೆ ಭೂಮಿನ ಅಷ್ಟೊಂದೆಲ್ಲ ಮರ್ ಮೆರೆಸ್ತಾ ಇದ್ದಾಳೆ, ಮುಂದಕ್ಕೆ ಏನಾದರೂ ಅವಳು ಪ್ರೆಗ್ನೆಂಟ್ ಆಗೋದ್ರೆ ನಿನ್ನನ್ನು ನಿಮ್ಮಮ್ಮ ಮರ್ತೇ ಬಿಡ್ತಾಳೆ ಅಂದಾಗ ಅದು ನಿಜ ಅತ್ತೆ ಅಂದಾಗ, ಅತ್ತೆ ಅವರಿಬ್ಬರು ಮದುವೆ ಆಗಿರೋದೇನೋ ಡೌಟು ಅಂದಾಗ, ಅಯ್ಯೋ ನನಗೂ ಅದೇ ಅದೇ ಇತ್ತು ಅಪೇಕ್ಷಾ, ಆದರೆ ಇವಾಗ ಎಲ್ಲಿದ್ದಾರೆ ಏನೋ, ಏನು ಮಾಡ್ತಿದ್ದಾರೋ ಏನೋ ನೋಡಿಕೊಂಡು ಬಾ, ತುಂಬ ಹೆಲ್ಪ್ ಆಗುತ್ತೆ, ಗೊತ್ತಾಗುತ್ತೆ ಏನು ಮಾಡ್ತಿದ್ದಾರೆ ಅವ್ರ ಮದುವೆ ನಿಜ ಸುಳ್ಳ ಅಂತ ಹೇಳಿಬಿಟ್ಟು ಈ ಕಡೆ ದೇವ್ಯಾನಿ ಅವರು ಹೇಳ್ಕೊಡ್ತಾ ಇರ್ತಾರೆ ಅಪೇಕ್ಷೆಗೆ ಅಂತ ಹೇಳಿದಾಗ, ಲೊಕೇಶನ್ ಕಳಿಸ್ತೀನಿ, ಲೈವ್ ಲೊಕೇಶನ್, ನೀನು ಹೋಗಿ ಆರಾಮಾಗಿ ನೋಡ್ಕೊಬಾ ಅಂದಾಗ, ವಾವ್ ಅತ್ತೆ ಸೂಪರ್, ನಾ ನಾನೀಗ ಹೋಗಿ ನೋಡ್ಕೊಂಡು ಬರ್ತೀನಿ, ನಿಮಗೆಲ್ಲ ಅಪ್ಡೇಟ್ ಮಾಡ್ತೀನಿ ಅಂದಾಗ, ಹಾಂ ಅಪ್ಪು, ಅದೇ ನನಗೆ ಅವಳು ಕಂಡ್ರೆ ಏನು ಇಷ್ಟ ಇಲ್ಲ ನನಗೆ, ಅವಳು ಮುಂದೆ ಮಾತ್ರ ಅವಳು ಅಂತಾಳೆ, ಹಿಂದೆ ಅಮ್ಮ ಅಂತಾಳೆ, ಆದರೆ ನನಗೆ ಅವಳನ್ನ ಕಂಡ್ರೆ ಒಂಚೂರು ಇಷ್ಟ ಇಲ್ಲ ಗೊತ್ತಾ ನಿನಗೆ, ಗೊತ್ತಾಯಿತು ಮುಂದೆ ಮಾತ್ರ ನೀವು ಅಷ್ಟೇ ಗುಮ್ಮ ಅಲ್ವಾ ಅರ್ಥ ಅಂದಾಗ ಹೇಳ್ ಅಂತ ಹೇಳ್ಬಿಟ್ಟು ಈ ದೇವ್ಯಾನಿ ಅಪೇಕ್ಷಾ ಅವ್ರನ್ನ ಕರೆಸ್ತಾ ಇರ್ತಾಳೆ, ಕಳಿಸ್ತಾ ಇರ್ತಾಳೆ. ಇನ್ನು ಇನ್ನು ಈ ಕಡೆ ಅರ್ಜೆಂಟ್ ಆಗಿದೆ, ಗಂಡ ಹೆಂಡತಿ ಆರಾಮಾಗಿ ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆ ಸತ್ಯಣ್ಣ ಅವರು ಇದೇ ಏನಿದೆ ಎಲ್ಲ ಇಷ್ಟೊಂದೆಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದೀರಾ ಅಂದಾಗ, ನನಗೆ ಗೊತ್ತಿಲ್ಲಮ್ಮ, ನಿಮ್ಮ ಯಜಮಾನರು ಮಾಡಿಸಿರೋದು, ಹಾಗಂದರೆ ಹಾಗಾದರೆ ಬನ್ನಿ ಸತ್ಯಣ್ಣ ನಿಮ್ಮ ಜೊತೆ ನಮ್ಮ ಜೊತೆ ನೀವು ಊಟ ಮಾಡಿ ಅಂದಾಗ, ನೋಡಿ ನಾನು ನಾನಿವತ್ತು ಇವತ್ತು ನಾನು ಮನೆಗೆ ಬೇಗ ಹೋಗಬೇಕು ಅಂತ ಹೇಳಿ ಈ ಕಡೆ ಸತ್ಯಣ್ಣ ಅವರು ಹೊರ್ಟೋಗ್ಬಿಡ್ತಾರೆ. ಪ್ರೀತಿನ ಅಂದ್ಬಿಟ್ಟು ಸತ್ಯ ಅವರು ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಸತ್ಯ ಅವರು ಹೋಗಿದ ತಕ್ಷಣವೇ ಅಜಿತ್ ಮತ್ತು ಭೂಮಿ ಅಜಿತ್ ಮತ್ತು ಭೂಮಿ ಭೂಮಿಗಂತೂ ಸ್ವಲ್ಪ ಸ ಬೇಜಾರಾಗ್ತಾ ಇರುತ್ತೆ. ಸತ್ಯಣ್ಣ ಸಾಹೇಬ್ರನ್ನ ನೋಡಿ ಇಷ್ಟೊಂದೆಲ್ಲ ಏನೋ ಅರ್ ಅರೇಂಜ್ ಮಾಡಿದ್ದಾರೆ ಅಂತಲೇ ಗೊತ್ತಾಗ್ತಿಲ್ಲ, ನೀನೇನು ನೋಡಿದ್ರೆ ಊಟ ಮಾಡೋಕ್ಕೂ ಅಂತಿದೆಯಲ್ಲ ಸತ್ಯಣ್ಣ, ಸುಮ್ಮನೆ ಬಂದು ಊಟ ಮಾಡಿ ಹೋಗಿ ನನ್ನ ಜೊತೆ ಅಂದಾಗ, ನೋಡು ಆ ಆಟದಲ್ಲಿ ನಾನಿಲ್ಲಪ್ಪ ಅಂತ ಹೇಳ್ಬಿಟ್ಟು ಬಾಯ್ ಎಲ್ಲರಿಗೂ ಅಂತ ಹೇಳಿ ಸತ್ಯಣ್ಣವ್ರು ಅಲ್ಲಿಂದ ಹೊರಟೋಗ್ತಾರೆ. ನಿಮ್ಮ ಪ್ರೀತಿ ಉಂಟು ಅಂತ ಹೇಳಿ, ನೀನುಂಟು ನಿನ್ನ ಪ್ರೀತಿ ಉಂಟು ಅಂತ ಹೇಳ್ಬಿಟ್ಟು ಸತ್ಯಣ್ಣವರು ಹೊರಟೋಗ್ತಾರೆ. ನಿಮ್ಮಿಬ್ಬರು ನಾ ಒಂದು ಮಾಡೋಕ್ಕೆ ನಾನು ಮಾತಾಡಿ ಮಾತಾಡ್ತಾ ಇರ್ತಾರೆ. ಹೌದು ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಅಪೇಕ್ಷಾ ಅವರು ಗಾಡಿನ ಓಡಿಸ್ಕೊಂಡು ಲೈವ್ ಲೊಕೇಶನ್ನ ಶೇರ್ ಮಾಡಿಕೊಂಡು ಕಂಡುಹಿಡಿಲೇಬೇಕು, ಅವರು ನಿಜವಾದ ಗಂಡ ಹೆಂಡ್ತಿನ ಅಲ್ವಾ ಅಂತ ಹೇಳ್ಬಿಟ್ಟು, ಹೌದಾ ಅಂತ ಹೇಳ್ಬಿಟ್ಟು ಕಂಡುಹಿಡಿಬೇಕು ಅಂತಲೇ ಗಾಡಿ ತಗೊಂಡು ಇವರು ಇರೋ ಇರೋ ಜಾಗಕ್ಕೆ ಹೋಗ್ತಾ ಇರ್ತಾರೆ. ಬರ್ತಾ ಇರ್ತಾಳೆ ಅಪೇಕ್ಷಾ ಅವರು. ಇನ್ನು ಈ ಕಡೆ ಭೂಮಿ ನಿನ್ನ ಜೊತೆ ನಾನು ಇವತ್ತು ಮಾತಾಡಬೇಕು ಅಂತ ಅಂದಾಗ ಸಾಹೇಬ್ರೆ ಮಾತಾಡಿ, ಅಲ್ಲ ಸತ್ಯಣ್ಣಂಗಂತೂ ಬುದ್ಧಿ ಇಲ್ಲ, ಊಟ ಮಾಡದೆ ಓಡೋಗ್ಬಿಟ್ರು, ಇಷ್ಟೊಂದೆಲ್ಲ ಅರ್ಜೆಂಟ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದೀರಲ್ಲ, ನಿಮ್ಗೆ ಇಷ್ಟೊಂದು ನನ್ನ ಮೇಲೆ ಪ್ರೀತಿ ಅಲ್ಲ, ಇದು ಗೆಳೆತನಕ್ಕೆ ಇಷ್ಟೊಂದು ಬೆಲೆ ಕೊಡೋಕು ನೀವೇ ಅಂತ ಹೇಳಿ ಅನಿಸುತ್ತೆ ಅಂದಾಗ, ನೆಚ್ಚಿನ ನೀನು ನೀನು ಸೇವ್ ಮಾಡಿದ್ಯಾ, ಸೊ ಅದಕ್ಕೋಸ್ಕರ ನಾನು ನಿನ್ನನ್ನು ಏನೂ ಅಲ್ಲ ಅಂದರು ಅಂದಾಗ, ಸಾಹೇಬ್ರೆ ನಾನು ಮೈದುಗೆ ಅದಕ್ಕೆ ಅಷ್ಟೇ ಹಾಗೆ ಇರ್ತೀನಿ ಅಂತ ಅಂತ ಹೇಳ್ತಾ ಇರ್ತಾಳೆ ಭೂಮಿ. ಹಾಗೆ ಫ್ರೆಂಡ್ ಅಂತಲೇ ಅಂದ್ಕೊಳ್ಳಿ ಅಂತ ಹೇಳಿ ಭೂಮಿಯವ್ರು ಹೇಳ್ತಾ ಇರ್ತಾಳೆ. ಭೂಮಿ ಅದು ಸುಳ್ಳು, ನಾನು ನಿನ್ನನ್ನು ಹೆಂಡತಿ ಅಂತಲೇ ಅಂದ್ಕೊಳ್ತಾ ಇರೋದು, ನನ್ನ ಮನಸ್ಸಲ್ಲಿ ನೀನು ಕೊನೆವರೆಗೂ ಕೂಡ ಹೆಂಡತಿಯಾಗಿ ಇರ್ತೀಯಾ ಅಂದ್ಬಿಟ್ಟು ಅಜಿತ್ ಅವರು ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾರೆ. ಏನು ಭೂಮಿ ಬಾಯಲ್ಲಿ ಬಾಯಲ್ಲಿ ಅಂತ ಹೇಳ್ಬಿಟ್ಟು, ಸಾಹೇಬ್ರೆ ಏನಕ್ಕೆ ಏನು ಕರ್ಕೊಂಡು ಬಂದಿದ್ದು ನೀವು ಇಲ್ಲಿಗೆ, ನನ್ನ ಹತ್ರ ಮಾತಾಡಬೇಕು ಅಂತ ತಾನೇ ಮಾತಾಡಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಅಪೇಕ್ಷಾ ಅವರು ಅಲ್ಲಿಗೆ ಬಂದು ಕದ್ದಿ ನೋಡ್ತಾ ಇರ್ತಾರೆ. ಅದನ್ನು ನೋಡಿದಂಥ ಅಜಿತ್ ಅವ್ರು ಬಂದ್ಬಿಟ್ಟು ಇಬ್ಬರು ಕೂಡ ನಾಟಕನ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಾಹೇಬ್ರೆ ಇದೆಲ್ಲ ಏನಿದು ಅಂದಾಗ ಹೇಳ್ತೀನಿ ಅಂದ್ಬಿಟ್ಟು ಭೂಮಿ ನೀನು ನನ್ನ ಜೀವನದಲ್ಲಿ ಕೊನೆವರೆಗೂ ಇರ್ತೀಯಾ ಅಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಕೊನೆವರೆಗೂ ನನ್ನ ಭಾಳ ಸಂಗಾತಿಯಾಗಿ ಇರ್ತೀಯಾ ಅಂತ ನಂಬಿಕೆ ಮೇಲೆ ನಾನು ನಿನ್ನ ಹ ನಿನ್ನ ಹತ್ರ ಪ್ರೀತಿನ ಹಂಚ್ಕೊಳ್ತಾ ಇದ್ದೀನಿ. ಇಷ್ಟು ದಿನ ಸಾಹಿತ್ಯ ಸ್ಥಾನನ ಯಾರು ತುಂಬಕ್ಕೆ ಆಗಲ್ಲ ಅಂತ ಅಂತ ಹೇಳಿ ಅಂದ್ಕೊಂಡಿದ್ದೆ, ಆದರೆ ಈ ಸಾಹಿತ್ಯ ಸ್ಥಾನನ ನೀನು ತುಂಬ್ತಿದೀಯಾ. ನನ್ನ ಜೀವನದಲ್ಲಿ ನೀ ನನ್ನ ಜೀವನದ ಕೊನೆ ಉಸಿರು ಇರೋವರೆಗೂ ನೀನು ನನ್ನ ಜೊತೆಗೇನೆ ಇರಬೇಕು ಅಂತ ಹೇಳಿ ನನ್ನ ಹೃದಯ ಬಯಸ್ತಿದೆ. ಆ ಪ್ರೀತಿನ ಇವತ್ತು ನನ್ನ ನಿನ್ನ ಹತ್ರ ನಾನು ಹೇಳ್ಕೊಳ್ಳೋಕೆ ಬಂದಿದ್ದೀನಿ. ಪ್ರೀತಿನ ನಾನು ನಿನ್ನ ಹತ್ರ ಹೇಳ್ಕೊತಾ ಇರೋದಕ್ಕೆ ನೀನು ಏನು ಬೇಕಾದರೂ ಹೇಳ್ಬೋದು. ಈ ಪ್ರೀತಿನ ಒಪ್ಕೊಂಡ್ರೂ ಸರಿ ಒಪ್ಕೋಬಹುದು, ನಿನ್ನ ಮನಸ್ಸಲ್ಲಿ ಏನೇನಿದ್ ಏನಿದೆಯೇನೋ ಅದನ್ನೆಲ್ಲ ಹೇಳ್ಕೊಬೋದು ಅಂತ ಹೇಳಿ ಅಜಿತ್ ಮನಸ್ಸಲ್ಲಿ ನೀನೇ ತುಂಬ್ಕೊಂಡಿದ್ಯಾ ಭೂಮಿ, ಕೊನೆ ಉಸಿರು ಇರೋವರೆಗೂ ನೀನು ನನ್ನ ಹೆಂಡತಿಯಾಗಿ ನನ್ನ ಬಹಳ ಭಾಳ ಸಂಗಾತಿಯಾಗಿ ಬರ್ತೀಯಾ ಇರ್ತೀಯಾ ಅಂತ ಹೇಳ್ಬಿಟ್ಟು ಈ ಕಡೆ ಕೈಯಲ್ಲಿದ್ದಂಥ ಉಡುಗೊರೆ ಉಂಗುರ ಮತ್ತು ಬೊಕ್ಕೆನೆಲ್ಲ ಇಟ್ಕೊಂಡು ಈ ಕಡೆ ಅಜಿತ್ ಅವರು ಭೂಮಿಗೆ ಕೊಡ್ತಾ ಇರ್ತಾರೆ. ಇದನ್ನು ನೋಡಿದಂಥ ಅಪ್ಪುಗಂತೂ ಶಾಕ್ ಆಗ್ತಾ ಇರುತ್ತೆ. ನೋಡ್ತಾ ಇರೋದು ನಮ್ಮ ಭೂಮಿ ನೋಡ್ತಿದ್ದಾಳೆ, ಓಹೋ ಸಾಹೇಬ್ರೆ ಅದಕ್ಕೆ ಇಷ್ಟೊಂದೆಲ್ಲ ಎಮೋಷ್ನಲ್ ಆಗಿ ಮಾತಾಡ್ತಿದ್ದೀರಾ ಅನ್ನೋದು ಭೂಮಿ ಮನಸ್ಸಲ್ಲಿ ಕೂತ್ಕೊಂಡ್ಬಿಡತ್ತೆ. ಅಜಿತ್ ಅವರು ಇರೋದನ್ನು ಹೇಳ್ತಾ ಇರ್ತಾರೆ, ನಿನ್ನ ಮೇಲೆ ನನಗೆ ಪ್ರೀತಿಯಾಗಿದೆ, ನೀನು ನನ್ನ ಜೀವನದ ಉದ್ದಕ್ಕೂ ಇರಬೇಕು, ನೀನು ನನ್ನ ಹೆಂಡತಿಯಾಗಿ ಇರಬೇಕು, ನನ್ನ ಪ್ರೀತಿನ ಒಪ್ಕೋಬೇಕು ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೇಳ್ತಿದ್ರೆ ಈ ಅಪೇಕ್ಷದು ಮಾತ್ರ ಅಲ್ಲಿ ಕದ್ದು ಮುಚ್ಚಿ ನೋಡ್ತಾ ಇರ್ತಾರೆ. ಇವಳಿಗೆ ಪ್ರಪೋಸ್ ಮಾಡ್ತಾ ಇದ್ದಾನೆ, ಮದುವೆ ಆದಮೇಲೆ ಈ ರೀತಿ ಪ್ರಪೋಸ್ ಮಾಡೋ ಅವಶ್ಯಕತೆ ಆದರೂ ಏನಿದೆ ಇವರು ಹತ್ರ? ಖಂಡಿತವಾಗ್ಲೂ ಇವರು ಗಂಡ ಹೆಂಡ್ತಿನ ಇಲ್ಲ ಇವರು ಲವರ್ಸಾ, ಒಂದು ಅರ್ಥ ಆಗ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಅಪೇಕ್ಷಾ ಅವ್ರಿಗಂತೂ ಹುಳ ಬಿಟ್ಟಂಗಾಗಿರುತ್ತೆ. ನಿಂತ್ಕೊಂಡು ನೋಡ್ತಾ ಇದ್ದಂಥ ಭೂಮಿಗೆ, ಓ ಸಾಹೇಬ್ರೆ ಅದಕ್ಕೇನ ಈ ಥರ ಮಾತಾಡ್ತಿದ್ದೆ ತಿದ್ದೀರ ನೀವು ಸಾಹೇಬ್ರೆ, ಯಾಕೆ ಇಷ್ಟೊಂದೆಲ್ಲ ಅಂದ ಅಂದೆಲ್ಲ ಹೇಳ್ತಿದ್ದೀರಾ ನೀವು? ಹೆಂಡ್ತಿನೇ ತಾನೇ ನಾನು ಅಂದ್ಬಿಟ್ಟು ಭೂಮಿ ಹೇಳ್ತಾಳೆ. ನಾನು ಹೆಂಡ್ತಿನೇ ಭೂಮಿ, ನೀನು ನನ್ನ ಹೆಂಡ್ತಿನೇ ಭೂಮಿ, ಏನು ನಡೀತಿದೆ ಅಂತ ಹೇಳಿ ನಿನಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಇವತ್ತು ನನ್ನ ಮನಸ್ಸಲ್ಲಿ ಇರೋ ಪ್ರೀತಿನ ನಿನ್ನ ಹತ್ರ ಹೇಳ್ಕೊಳ್ಳೋದಕ್ಕೆ ಬಂದಿದ್ದೀನಿ ಅಂತ ಹೇಳಿಬಿಟ್ಟು ಕಣ್ಣಲ್ಲಿ ಕಣ್ಣಿಟ್ಟು ಕಣ್ಣು ಹಚ್ಕೊ ಕಣ್ಣಲ್ಲಿ ಕಣ್ಣಿಟ್ಟು ಭೂಮಿಗೆ I love you ಭೂಮಿ, ಈ ಜೀವನ ತುಂಬ ನೀನು ನನ್ನ ಜೊತೆನೇ ಇರಬೇಕು, ಅದಕ್ಕೆ ಈ ಉಂಗುರನ ಕೂಡ ಮತ್ತು ಇದೊಂದನ್ನು ಇದೊಂದು ಬೊಕ್ಕೆನ ತಂದಿದ್ದೀನಿ, ನನ್ನ ಪ್ರೀತಿನ ಒಪ್ಕೊಂಡು ನನ್ನ ಪ್ರೀತಿನ ಸ್ವೀಕರಿಸಿದ್ರೆ ಈ ಉಂಗುರನ ತಗೋ ಅಂತ ಹೇಳ್ಬಿಟ್ಟು ಅಜಿತ್ ಈ ಉಂಗುರನ ಕೊಡ್ತಾನೆ ಭೂಮಿಗೆ. ಇನ್ನು ಈ ಕಡೆ ಭೂಮಿ ಇದನ್ನೆಲ್ಲ ನೋಡ್ತಿದ್ರೆ ಆಶ್ಚರ್ಯ ಆಗ್ತಾ ಇರುತ್ತೆ. ಸಾಹೇಬ್ರೆ, ಈ ಉಂಗುರ ಎಲ್ಲ ಯಾಕೆ ಕೊಡೋಕ್ಕೆ ಹೋದ್ರಿ ನೀವು? ಹೇಗೆ ನೀವು ನನಗೆ ಯಾವಾಗಲೂ ಕೂಡ ನೀವೇ ನಂಗೆ ಸ್ವಂತ, ಈಗ ಯಾಕೆ ಉಂಗುರ ಕೊಡ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಭೂಮಿ. ನಿಮ್ಮ ಹೆಂಡತಿ ನಿಮ್ಮನ್ನು ನಾನು ಮನಸಾರೆ ಪ್ರೀತಿ ಮಾಡ್ತೀನಿ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಉಂಗುರನ ಮತ್ತು ಬೊಕ್ಕೆನ ಎರಡನ್ನೂ ಸಹ ಈಸ್ಕೊಂಡು ಭೂಮಿ ಈಸ್ಕೊಂಡ್ಬಿಡ್ತಾಳೆ. ಇನ್ನು ಈಸ್ಕೊಂಡ ತಕ್ಷಣ ಅಜಿತ್ ತುಂಬಾ ಖುಷಿಯಾಗುತ್ತೆ. ಇಷ್ಟು ಬೇಗ ಭೂಮಿ ಇದನ್ನು ಒಪ್ಕೊಂಡ್ಬಿಟ್ಟ ನೀನು, ಪ್ರೀತಿನ ಅಷ್ಟು ಬೇಗ ಒಪ್ಕೊಂಡ್ಬಿಟ್ಟ ಭೂಮಿ ಅಂತ ಹೇಳ್ಬಿಟ್ಟು ಕೇಳಿ ಹೇಳ್ತಾ ಇದ್ರೆ ಅವಳು ಅಪೇಕ್ಷೆ ನೋಡ್ತಿರ್ತಾಳೆ. ಸೊ ಹಾಗಾಗಿ ಸಾಹೇಬ್ರೆ, ನನಗೆ ಪ್ರಪೋಸ್ ಮಾಡೋ ಥರ ನಾಟಕ ಆಡ್ತಿದ್ದೀರ ತಾನೇ, ನಾನಿವಾಗ ಏನಾದರೂ ಇಸ್ಕೊಳ್ಳಿಲ್ಲ ಅಂತಂದರೆ ಈ ಅಪೇಕ್ಷೆ ಅವರಿಗೆ ನಮ್ಮ ಮೇಲೆ ಡೌಟ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಭೂಮಿ ಅದನ್ನು ಸಡನ್ನಾಗಿ ಇಸ್ಕೊಂಡ್ಬಿಡ್ತಾಳೆ. ಅಲ್ಲ ಅಲ್ಲ ಈ ಅಜಿತ್ಗೆ ಏನು ಬಂದಿದೆ, ಇಲ್ಲಿ ಬಂದು ಅವಳಿಗೆ ಪ್ರಪೋಸ್ ಮಾಡ್ತಿದ್ದಾನಲ್ಲ ಈ ಟೀ ಅಂಗಡಿಗೆ, ನಾನು ಅಂದ್ಕೊಂಡಿದ್ದೆ ಒಂದು, ಇಲ್ಲಿ ಇಲ್ಲಿ ನಡೀತಾ ಇರೋದೇ ಒಂದು, ಇಷ್ಟೊಂದೆಲ್ಲ ವ್ಯವಸ್ಥೆ ಮಾಡಿದ್ದಾನೆ ಅಂದರೆ ಇವರು ಖಂಡಿತವಾಗ್ಲೂ ಗಂಡ ಹೆಂಡ್ತಿನೇ ಏನೋ ಪ್ರೀತಿ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದು ಇಲ್ಲಿ ಇಷ್ಟೊಂದೆಲ್ಲ ಪ್ರಪೋಸ್ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಈ ಅಪೇಕ್ಷಾ ಅವರಿಬ್ಬರನ್ನ ಅಲ್ಲೇ ನಿಂತ್ಕೊಂಡು ನೋಡ್ತಿರ್ತಾಳೆ. ಭೂಮಿ ಅದನ್ನು ಈಸ್ಕೊಂಡು ಒಪ್ಕೊಂಡ್ಬಿಡ್ತಾಳೆ. ಒಪ್ಕೊಂಡಿದ್ದೀನಿ ಸಾಹೇಬ್ರೆ, ಎದ್ದೇಳಿ ಮೇಲೆ, ಯಾಕೆ ಇಷ್ಟೊಂದೆಲ್ಲ ನೀವು ನನ್ನ ಹತ್ರ ಪ್ರೀತಿ ಕೇಳ್ಕೊತಾ ಇದ್ದೀರಾ, ನಾನು ಯಾವಾಗಲೂ ನಿಮ್ಮನ್ನೇ ಪ್ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ಭೂಮಿ ಸಡನ್ನಾಗಿ ಹೇಳ್ಬಿಡ್ತಾಳೆ. ಅಜಿತ್ಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ಇನ್ನು ಅಪೇಕ್ಷೆ ಇದನ್ನೆಲ್ಲ ನೋಡಿ ಆದಮೇಲೆ ಅಯ್ಯೋ ಚಿ ಅಯ್ಯೋ ಇದನ್ನು ನೋಡಿ ನಾನೇನು ಮಾಡಬೇಕಾಗಿದೆ, ಇವಳ ಪ್ರೀತಿ ಯಾವಾಗಲೂ ಇದ್ದಿದ್ದೆ, ಮನೇಲಿ ಮುದ್ದು ಮಾಡೋ ಸಾಲದ ಇಬ್ಬರು ಕೂಡ ಹಾಗೆ ಆಡ್ತಾರೆ, ಇಲ್ಲಿ ಕರ್ಕೊಂಬಂದು ಮುದ್ದು ಮಾಡ್ತಿದ್ದಾನೆ ಅಂತ ಹೇಳಿ ಅಲ್ಲಿಂದ ಅಪೇಕ್ಷೆಯವರು ಹೊರಟೋಗ್ತಾರೆ. ಇಲ್ಲಿಂದ ಮೊದಲು ಹೋಗ್ಬಿಡ್ ಹೋಗ್ಬಿಡ್ತೀನಪ್ಪ ಅಂತ ಹೇಳ್ಬಿಟ್ಟು ಅಪೇಕ್ಷೆಯವರು ಅಲ್ಲಿಂದ ಹೋಗ್ಬಿಡ್ತಾಳೆ. ಸಾಹೇಬ್ರೆ, ಇಷ್ಟು ಚೆನ್ನಾಗಿ ಮಾತಾಡ್ತಿದ್ದೀರಾ ನೀವು ಅಲ್ಲ ಅಲ್ವಾ, ನೀವು ನಿಮ್ಮ ಪ್ರೀತಿನ ಒಪ್ಕೊಂಡಿದ್ದೀನಿ ಅಂತ ಹೇಳ್ ಹೇಳಿದ್ದು ಏನಕ್ಕೆ ಗೊತ್ತಾ? ಆವಾಗ್ಲಿಂದನೂ ಅಪ್ಪು ಅವರು ಅಲ್ಲೇ ನಿಂತಿದ್ರು, ಅದಕ್ಕೋಸ್ಕರ ನೀವಂತ ಪಕ್ಕ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡ್ತಿದ್ರಿ ಸಾಹೇಬ್ರೆ, ಅದಕ್ಕೆ ನಾನು ನಿಮಗೆ ಪ್ರೀತಿನ ಒಪ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ಬಿಟ್ಟೆ. ಈ ಉಂಗುರ ಮತ್ತು ಬುಕ್ಕೆನ ಇರಿಸ್ಕೊಂಡು ಆದರೂ ಸಾಹೇಬ್ರೆ, ಈ ಬುಕ್ಕೆ ಉಂಗುರ ಎಲ್ಲ ಹೆಂಗೆ ಅರೇಂಜ್ ಮಾಡಿದ್ರೆ ನೀವು? ಈ ಕಡೆ ಅಜಿತ್ ಅವರು ಮನಸ್ಸಿಗೆ ಮತ್ತೆ ಡಿಸಪಾಯಿಂಟ್ ಆಗುತ್ತೆ. ಭೂಮಿ ಯಾಕೆ ನನ್ನ ಪ್ರೀತಿನ ಈ ರೀತಿ ಅನ್ಕೊತಿದ್ದಾಳೆ, ನಾನು ನಿಜವಾದ ಪ್ರೀತಿನ ಹೇಳ್ಕೊಂಡ್ರೆ ಇವಳು ಇವಳು ನೋಡ್ರೆ ಅಪೇಕ್ಷೆ ಬಂದಿದ್ದು ಅದಕ್ಕೆ ಇಸ್ಕೊಂಡೆ ಅಂತ ಹೇಳ್ತಾ ಇದ್ದಾಳಲ್ಲ, ದೇವ್ರೆ ಏನು ನಡೀತಾ ಇದೆ ಇಲ್ಲಿ, ಒಂದು ಅರ್ಥ ಆಗ್ತಾ ಇಲ್ವಲ್ಲಪ್ಪ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಮನಸ್ಸಲ್ಲೇ ಕುಗ್ಗೋಗ್ತಾ ಇರ್ತಾರೆ. ಉಂಗುರನ ನೀವು ನೋಡಿದ್ರೆ ಇದನ್ನೆಲ್ಲ ತಗೊಂಡು ಬಂದಿದ್ದೀರಾ, ನನಗೆ ಗೊತ್ತು, ಇದೆಲ್ಲ ನೀವು ತಗೊಂಡು ಬಂದಿದ್ದೀರಲ್ಲ, ಸತ್ಯನಂದೆ ತಾನೇ, ಸತ್ಯಣ್ಣಂದೇ ಎಲ್ಲ ಇದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಒಪ್ಕೊಂಡ್ಬಿಟ್ಟು ಆ ಈ ಅಜಿತ್ ಅವ್ರಿಗಂತೂ ತುಂಬ ಬೇಜಾರಾಗಿರುತ್ತೆ. ಅಷ್ಟರಲ್ಲಿ ಭೂಮಿ ಇದ್ದಲ್ಲಿ ಇದ್ದವಳು ಅಪೇಕ್ಷೆ ಹೋದರು ಬಿಡಿ, ಇಷ್ಟೊಂದೆಲ್ಲ ಹೇಳ್ತಿದ್ದೀರಾ ಅಪ್ಪು ಅವರು ಸುಮ್ಮನೆ ಅಲ್ಲ, ಅವರು ಅನುಮಾನದ ಅವ್ರಿಗೆ ಅನುಮಾನ ಬಂತು ಅಂದರೆ ಅವರು ಯಾವುದೇ ಸುಳ್ಳನ್ನು ನಿಜ ಅಂತ ಮಾಡ್ತಾರೆ, ಇಲ್ಲ ನಿಜನೇ ಸುಳ್ಳು ಅಂತ ಮಾಡ್ತಾರೆ ಅಂಥವ್ರವರು. ಮದುವೆನೇ ಸಾಹೇಬ್ರೆ ನೀವು ಎದುರಿಸಿರೋದು ಅವಶ್ಯಕತೆ ಇಲ್ಲ. ಅಯ್ಯೋ ಯಾಕೆ ಆ ರೀತಿ ಎಲ್ಲ ನಾಟಕ ಆಡಿದ್ರೆ ಸಾಹೇಬ್ರೆ, ಊಟ ಮಾಡೋಣ ಬನ್ನಿ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಕರಿತಾ ಇದ್ದರೆ, ಇಲ್ಲ ಸತ್ಯಣ್ಣನಿಗೆ ಏನು ಗೊತ್ತಾಗ ಗೊತ್ತಾಗಿಲ್ಲ ಅನ್ಸುತ್ತೆ, ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ ಅಂತ ಅವರಿಗೆ ಎಷ್ಟು ಸತಿ ಹೇಳಿದ್ರು ಅರ್ಥನೇ ಆಗಲ್ಲ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಅಜಿತ್ಗೆ ಎಷ್ಟು ನೋವಾಗ್ತಾ ಇರುತ್ತೆ ಅಂತಂದರೆ, ಅಲ್ಲ ಭೂಮಿ ನನ್ನ ಪ್ರೀತಿನ ಯಾಕೆ ಈ ಥರ ತಗೋತಾ ಇದ್ದಾಳೆ ಇವಳು, ಅವ್ರು ನೋಡ್ತಾ ನೋಡ್ತಾರೆ ಅಂತ ಹೇಳ್ಬಿಟ್ಟು ಯಾಕೆ ಅವಳು ಒಪ್ಕೊತಾ ಇಲ್ಲ, ಪ್ರೀತಿ ಮಾಡ್ತಿಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಸಾಹೇಬ್ರೆ ಈ ಉಂಗುರನ ತಗೊಳ್ಳಿ, ಈಗಾಗಲೇ ನೀವು ಒಂದು ಉಂಗುರನ ನನಗೆ ಕೊಟ್ಟಿದ್ದೀರಾ, ಆ ಉಂಗುರನ ನಾನು ನಿಮಗೆ ಮನೆಯಿಂದ ಹೋಗ್ತೀನಲ್ಲ ಅವತ್ತು ವಾಪಸ್ ಕೊಟ್ಟೋಗ್ತೀನಿ, ಆದರೆ ಈ ಉಂಗುರನ ಮತ್ತೆ ಈ ಹೂವಿನ ಹೂವನ್ನು ನೀವೇ ಇಟ್ಕೊಳ್ಳಿ ಅಂತ ಹೇಳಿ ರೆಡ್ ರೋಸ್ ಕೊಡೋಕ್ಕೆ ಕೊಡೋದು ಏನಕ್ಕೆ ಅಂತ ಹೇಳಿ ಸಂಕೇತವಾಗಿ ಈ ರೆಡ್ ರೋಸ್ನ ನೀವು ಕೊಡಬಾ ಕೊಡಬಾರ್ದು ನನಗೆ, ನೀವು ವೈಟ್ ರೋಸ್ನ ಇರುತ್ತೆ ಅದನ್ನು ತಗೊಂಡೋಗಿ ನೋಡಿ ಸಾಹೇಬ್ರೆ, ಈ ಬಿಳಿ ರೋಸ್ ಏನು ಕೊಡ ಕೊಡ್ತಾಯಿದ್ದೀನಿ, ಫ್ರೆಂಡ್ಶಿಪ್ ಅಂದರೆ ಸ್ನೇಹದ ಸಂಕೇತ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ನಡುವೆ ಈ ಫ್ರೆಂಡ್ಶಿಪ್ ಯಾವಾಗಲೂ ಇದೇ ರೀತಿ ಬಿಳಿಯಾಗಿ ಶುದ್ಧವಾಗಿ ಇರಲಿ ಅಂತ ಹೇಳಿಬಿಟ್ಟು ಈ ಕಡೆ ವೈಟ್ ರೋಸಸ್ನ ಕೊಡ್ತಾ ಇರ್ತಾಳೆ. ಭೂಮಿ ಹೇಳ್ತಾಳೆ, ನಿಮಗೆ ನಿನಗೆ ನಿಮಗೆ ನನ್ನ ಮೇಲೆ ಪ್ರೀತಿ ಇದೆಯಾ, ಅರ್ಥನೇ ಆಗ್ತಾ ಇಲ್ವಲ್ಲ ಇವಳಿಗೆ, ಯಾವ ರೀತಿ ಹೇಳಬೇಕು, ಇದೇ ರೋಸ್ನ ನಾನು ರೆಡ್ ರೋಸ್ ಕೊಟ್ಟೆ, ಆದರೂ ಕೂಡ ಈ ಆದರೂ ಕೂಡ ಈ ಇವಳು ನನ್ನ ಪ್ರೀತಿನ ಅರ್ಥನೇ ಮಾಡ್ಕೊತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ನಿನ್ನ ಮನಸ್ಸಲ್ಲಿ ನನ್ನ ಮೇಲೆ ಪ್ರೀತಿ ಇದೆಯಾ, ಪ್ರೀತಿ ಮೂಡುತ್ತೆ ಆ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾರೆ. ಭೂಮಿ ಇದ್ದವಳು ಸಾಹೇಬ್ರೆ ಈಗ ನಾನಂತೂ ಪಾನಿಪುರಿ ಹೊಟ್ಟೆ ತುಂಬ ತಿಂದ್ಬಿಟ್ಟಿದ್ದೀನಿ, ನೀವಂತೂ ಏನು ತಿಂದಿಲ್ಲ ಪಾಪ, ಬನ್ನಿ ಸಾಹೇಬ್ರೆ ಊಟ ಮಾಡೋಣ, ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿಯವ್ರು ಕರೀತಾ ಇರ್ತಾರೆ. ಆಗ ಅಜಿತ್ ಅವರು ಒಪ್ಕೊತಾರೆ. ಅಜಿತ್ ಮನಸ್ಸಲ್ಲಿ ಇದ್ದಂಥ ಪ್ರೀತಿ ಹೇಳಿದ್ರು ಭೂಮಿಗೆ ಅದು ಅರ್ಥನೇ ಆಗ ಆಗ್ತಾ ಇರಲ್ಲ. ಗೆಳೆತನ ಇದೆ ನಮ್ಮ ನಡುವೆ, ಶುದ್ಧವಾದ ಗೆಳೆತನ ಅಂತ ಒಪ್ಕೊಂಡ್ಬಿಟ್ಟಿರ್ತಾಳೆ. ಸಾಹೇಬ್ರೆ ಒಂದು ಪಕ್ಷ ನಾನು ನಿನ್ನ ನಿಮ್ಮನ್ನು ಪ್ರೀತಿ ಮಾಡಿದ್ರು ಮಾಡಿಬಿಡ್ತೀನೇನೋ, ನೀವು ನನ್ನ ಪ್ರೀತಿ ಮಾಡಲ್ಲ, ಯಾಕಂದರೆ ನನ್ನ ಬಾಯಿ ಬಡಕಿ ನೀವು ಸ್ವೀಟ್ ಇನ್ಸ್ಪೆಕ್ಟರ್ ಅಲ್ವಾ, ಅದಕ್ಕೋಸ್ಕರ ನನ್ನ ನನ್ನ ಪ್ರೀತಿ ಮಾಡ್ತೀರಾ ಅಲ್ವಾ ನೀವು ಅಂತ ಹೇಳ್ಬಿಟ್ಟು ಅವಳ ಮನಸ್ಸಲ್ಲಿ ಮನಸ್ಸಲ್ಲಿದ್ದಂಥ ಮಾತುಗಳನ್ನ ಹಾಗೆ ಎದುರುಗಡೆ ಮಾತಾಡ್ಬಿಡ್ತಾಳೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.